ನಮ್ಮ ಕಣ್ಣಿಗೆ ಕಾಣಿಸ್ದೇ ಇರೋ ಒಂದು ಇಡೀ ಜಗತ್ತೇ ಇದೆ, ಗೊತ್ತಾ? ಪ್ರತಿಯೊಂದು ಜೀವಿಯ ಅಸ್ತಿತ್ವಕ್ಕೆ ಕಾರಣವಾದ ಒಂದು ಪುಟ್ಟ ಘಟಕ, ಅದೇ ಜೀವಕೋಶ. ಬನ್ನಿ, ಈ ಒಂದು ಸೂಕ್ಷ್ಮ ಜಗತ್ತಿನೊಳಗೆ ಇಳಿದು ಜೀವದ ಈ ಮೂಲಭೂತ ಘಟಕದ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಜೀವಕೋಶದ ಕಥೆ ಇದೆಯಲ್ಲ, ಅದು ಒಂದೇ ದಿನದಲ್ಲಿ ನಡೆದಿದ್ದಲ್ಲ. ಅದು ಅದೆಷ್ಟೋ ವರ್ಷಗಳು, ಶತಮಾನಗಳೇ ಹಿಡಿದ ಆವಿಷ್ಕಾರದ ಕಥೆ. ಒಂದಾದ್ಮೇಲೆ ಒಂದರಂತೆ ವಿಜ್ಞಾನಿಗಳು ತಮ್ಮ ಕುತೂಹಲದಿಂದ ಇನ್ನೂ ಪವರ್ಫುಲ್ ಆದ ಮೈಕ್ರೋಸ್ಕೋಪ್ಗಳನ್ನು ಬಳಸಿ ಈ ಜ್ಞಾನದ ಸೌಧವನ್ನೇ ಕಟ್ಟಿದ್ದಾರೆ. ಎಲ್ಲವೂ ಶುರುವಾಗಿದ್ದು ಸಾವಿರದ ಆರುನೂರ ಅರವತ್ತೈದರಲ್ಲಿ. ರಾಬರ್ಟ್ ಹುಕ್ ಅನ್ನೋ ವಿಜ್ಞಾನಿ ಒಂದು ಕಾರ್ಕ್ನ ತೆಳುವಾದ ಚೂರನ್ನ ಮೈಕ್ರೋಸ್ಕೋಪ್ ಕೆಳಗೆ ಇಟ್ಟಾಗ ಅವರಿಗೆ ಜೇನುಗೂಡಿನ ಥರ ಪುಟ್ಟ ಪುಟ್ಟ ಕೋಣೆಗಳು ಕಾಣಿಸಿದ್ವು. ಅವರು ಅದನ್ನ ತುಂಬಾ ಚಿಕ್ಕ ಪೆಟ್ಟಿಗೆಗಳು ಅಂತ ಕರೆದ್ರು. ಆ ಸೆಲ್ ಅನ್ನೋ ಹೆಸರು ಇವತ್ತಿಗೂ ಜೀವಶಾಸ್ತ್ರದ ಅಡಿಪಾಯವಾಗಿದೆ. ಹಾಗಾದ್ರೆ ಈ ಸಣ್ಣ ಕೋಣೆ ಅಂದ್ರೆ ನಿಜವಾಗ್ಲೂ ಏನು? ಇದು ಅತೀ ಸಣ್ಣ ಬ್ಯಾಕ್ಟೀರಿಯಾದಿಂದ ಹಿಡಿದು ದೈತ್ಯ ಮರಗಳವರೆಗೆ ಭೂಮಿ ಮೇಲಿರೋ ಪ್ರತಿಯೊಂದು ಜೀವಿಯ ಬಿಲ್ಡಿಂಗ್ ಬ್ಲಾಕ್. ಸರಿ, ಹಾಗಾದ್ರೆ ಈ ಪುಟ್ಟ ಕೋಣೆಯೊಳಗೆ ಇಣುಕಿ ನೋಡೋಣ ಬನ್ನಿ. ಇದನ್ನ ಅರ್ಥ ಮಾಡ್ಕೊಡೋಕೆ ಒಂದು ಸುಲಭವಾದ ದಾರಿ ಇದೆ. ಜೀವಕೋಶವನ್ನ ಒಂದು ಪುಟ್ಟ ಗಿಜಿಗುಡುವ ನಗರ ಅಂತ ಅನ್ಕೊಳ್ಳಿ, ಒಂದು ಮೈಕ್ರೋಸಿಟಿ. ಪ್ರತಿಯೊಂದು ನಗರಕ್ಕೆ ಇರುವ ಹಾಗೆ ಈ ಕೋಶ ನಗರಕ್ಕೂ ಮೂರು ಮುಖ್ಯ ಜಿಲ್ಲೆಗಳಿವೆ. ಅವು ಯಾವೆಂದ್ರೆ ಪ್ಲಾಸ್ಮಾ ಪೊರೆ, ಅಂದ್ರೆ ನಗರದ ಗೇಟು. ಎರಡನೇದ್ದು ನ್ಯೂಕ್ಲಿಯಸ್, ಇದು ನಗರದ ಟೌನ್ ಹಾಲ್ ಇದ್ದಾಗೆ. ಮತ್ತು ಮೂರನೇದ್ದು ಕೋಶದ್ರವ್ಯ, ಅಂದ್ರೆ ಇಡೀ ನಗರದ ಆವರಣ, ಎಲ್ಲ ಚಟುವಟಿಕೆಗಳು ನಡೆಯೋ ಜಾಗ. ಮೊದಲಿಗೆ ನಗರದ ಗೇಟ್ ಅಂದ್ರೆ ಪ್ಲಾಸ್ಮಾ ಪೊರೆಯನ್ನ ನೋಡೋಣ. ಇದೊಂದು ಸೆಕ್ಯೂರಿಟಿ ಗಾರ್ಡ್ ಥರ. ಯಾವುದಕ್ಕೆಲ್ಲ ಒಳಗೆ ಎಂಟ್ರಿ ಕೊಡಬೇಕು, ಯಾವುದನ್ನ ಹೊರಗೆ ಕಳಿಸ್ಬೇಕು ಅಂತ ಇದೇ ನಿರ್ಧಾರ ಮಾಡುತ್ತೆ. ವಿಸರಣೆ ಮತ್ತು ಅಭಿಸರಣೆಯಂತಹ ಪ್ರಕ್ರಿಯೆಗಳ ಮೂಲಕ ಇದು ಅಣುಗಳ ಟ್ರಾಫಿಕ್ನು ಕಂಟ್ರೋಲ್ ಮಾಡುತ್ತೆ. ಆದರೆ ಸಸ್ಯಕೋಶಗಳಲ್ಲಿ ಒಂದು ಎಕ್ಸ್ಟ್ರಾ ಲೇಯರ್ ಪ್ರೊಟೆಕ್ಷನ್ ಇರುತ್ತೆ. ಸೆಲ್ಯುಲೋಸ್ನಿಂದ ಮಾಡಿರೋ ಈ ಗಟ್ಟಿಯಾದ ಪದರಕ್ಕೆ ಕೋಶ ಭಿತ್ತಿ ಅಂತಾರೆ. ಇದು ನಗರದ ಸುತ್ತಿರೋ ಕೋಟೆಯ ಗೋಡೆ ಇದ್ದಾಗೆ ರಚನೆಗೂ ಸಹಾಯ ಮಾಡುತ್ತೆ, ರಕ್ಷಣೆಯನ್ನು ನೀಡುತ್ತೆ. ಓಕೆ, ನಗರದ ಗೇಟ್ ದಾಟಿ ಈಗ ಒಳಗೆ ಬಂದಿದ್ದೀವಿ. ನಾವೀಗ ಕೋಶ ದ್ರವ್ಯದಲ್ಲಿದ್ದೇವೆ. ಇಲ್ಲಿ ಅಸಲಿ ಆಟ ಶುರುವಾಗೋದು. ಬನ್ನಿ, ಈ ನಗರವನ್ನು ಜೀವಂತವಾಗಿಡೋ ಸ್ಪೆಷಲ್ ಡಿಪಾರ್ಟ್ಮೆಂಟ್ಗಳು ಅಂದ್ರೆ ಕಣದಂಗಗಳ ಒಂದು ಟೂರ್ ಮಾಡೋಣ. ನಮ್ಮ ಮೊದಲ ಸ್ಟಾಪ್ ನ್ಯೂಕ್ಲಿಯಸ್. ಇದು ಇಡೀ ಕೋಶದ ಕಂಟ್ರೋಲ್ ಸೆಂಟರ್. ಆ ಇಡೀ ಜೀವಿಯ ಮಾಸ್ಟರ್ ಬ್ಲೂ ಪ್ರಿಂಟ್ ಇಲ್ಲೇ ಇರೋದು. ನ್ಯೂಕ್ಲಿಯಸ್ಗೆ ತನ್ನದೇ ಆದ ಡಬಲ್ ಲೇಯರ್ ಪ್ರೊಟೆಕ್ಷನ್ ಇದೆ. ಇದ್ರೊಳಗೆ ಕ್ರೋಮೋಸೋಮ್ಗಳಿರ್ತವೆ. ಇವು ಜೀವದ ಕೋಡನ್ನೇ ಹೊತ್ತಿರುವ ಡಿಎನ್ಎಯಿಂದ ಮಾಡಲ್ಪಟ್ಟಿವೆ. ಮುಂದೆ ಇರೋದು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್. ಇದೊಂದು ದೊಡ್ಡ ನೆಟ್ವರ್ಕ್ ಇದ್ದಾಗೆ. ಇದರ ಒರಟಾದ ಭಾಗ ಪ್ರೋಟೀನ್ಗಳನ್ನ ತಯಾರಿಸುವ ಅಸೆಂಬ್ಲಿ ಲೈನ್. ಅದರ ನಯವಾದ ಭಾಗ ಕೊಬ್ಬನ್ನು ಉತ್ಪಾದಿಸುತ್ತೆ, ಜೊತೆಗೆ ವಿಷಕಾರಿ ವಸ್ತುಗಳನ್ನು ಹೊರಹಾಕಲು ಸಹಾಯ ಮಾಡುತ್ತೆ. ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಂನಲ್ಲಿ ತಯಾರಾದ ವಸ್ತುಗಳನ್ನ ಪ್ಯಾಕ್ ಮಾಡಿ ಸರಿಯಾದ ವಿಳಾಸಕ್ಕೆ ಕಳಿಸೋ ಕೆಲಸ ಮಾಡೋದು ಈ ಗಾಲ್ಗಿ ಸಂಕೀರ್ಣ. ಇದು ನಮ್ಮ ಕೋಶದ ಪೋಸ್ಟ್ ಆಫೀಸ್ ಇದ್ದ ಹಾಗೆ.
ಪ್ರತಿಯೊಂದು ನಗರದಲ್ಲೂ ಕಸ ಉತ್ಪತ್ತಿಯಾಗತ್ತಲ್ವಾ, ಹಾಗೆಯೇ ಕೋಶದಲ್ಲೂ ಆಗತ್ತೆ. ಆ ವೇಸ್ಟ್ ಮ್ಯಾನೇಜ್ಮೆಂಟ್ ಕೆಲಸವನ್ನ ಲೈಸೋಸೋಮ್ಗಳು ನೋಡ್ಕೊಳ್ತವೆ. ಈ ಲೈಸೋಸೋಮ್ಗಳ ಒಳಗ ತುಂಬಾನೇ ಪವರ್ಫುಲ್ ಎನ್ಸೈಮ್ಗಳು ಇರ್ತವೆ. ಇವು ಹೊರಗಿನಿಂದ ಬರೋ ವೈರಸ್, ಬ್ಯಾಕ್ಟೀರಿಯಾಗಳನ್ನ ನಾಶ ಮಾಡ್ತವೆ, ಹಳೆಯ ಸೆಲ್ ಪಾರ್ಟ್ಸ್ನ ರೀಸೈಕಲ್ ಮಾಡ್ತವೆ. ಒಂದು ವೇಳೆ ಕೋಶಕ್ಕೆ ಏನಾದರೂ ದೊಡ್ಡ ಡ್ಯಾಮೇಜ್ ಆದ್ರೆ ಇವು ಒಡೆದುಕೊಂಡು ಇಡೀ ಕೋಶವನ್ನೇ ಜೀರ್ಣಿಸ್ಕೊಳ್ತವೆ. ಅದಕ್ಕೆ ಇವನ್ನ ಸೂಸೈಡ್ ಬ್ಯಾಗ್ಸ್ ಅಂತಾನೂ ಕರೀತಾರೆ. ಸರಿ, ಇಷ್ಟೆಲ್ಲ ಕೆಲಸ ನಡೆಯೋಕೆ ಎನರ್ಜಿ ಬೇಕಲ್ಲ? ಆ ಎನರ್ಜಿ ಎಲ್ಲಿಂದ ಬರುತ್ತೆ? ಉತ್ತರ ಮೈಟೊಕಾಂಡ್ರಿಯಾ. ಇವು ಕೋಶದ ಪವರ್ ಪ್ಲಾಂಟ್ಗಳು. ಇವು ನಾವು ತಿಂದ ಆಹಾರವನ್ನ ಎಟಿಪಿ ಅನ್ನೋ ಎನರ್ಜಿ ಕರೆನ್ಸಿಯಾಗಿ ಪರಿವರ್ತಿಸ್ತವೆ. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಈ ಪವರ್ ಹೌಸ್ಗಳಿಗೆ ತಮ್ಮದೇ ಆದ ಡಿಎನ್ಎ ಇರುತ್ತೆ. ನಾವು ನೋಡಿದ ಹಾಗೆ ಸಸ್ಯ ಮತ್ತೆ ಪ್ರಾಣಿ ಕೋಶಗಳ ನಗರಗಳಲ್ಲಿ ತುಂಬಾ ಸಾಮ್ಯತೆಗಳಿವೆ. ಆದರೆ ಅವುಗಳ ಬ್ಲೂಪ್ರಿಂಟ್ನಲ್ಲಿ ಕೆಲವು ಮುಖ್ಯವಾದ ವ್ಯತ್ಯಾಸಗಳೂ ಇವೆ. ಸಸ್ಯಕೋಶಗಳಿಗೆ ಗಟ್ಟಿಯಾದ ಕೋಶಭಿತ್ತಿ ಇರತ್ತೆ, ಸೂರ್ಯನ ಬೆಳಕಿನಿಂದ ಆಹಾರ ತಯಾರಿಸೋಕೆ ಕ್ಲೋರೋಪ್ಲಾಸ್ಟ್ ಇರತ್ತೆ, ಮತ್ತೆ ನೀರು ಆಹಾರ ಸಂಗ್ರಹಿಸೋಕೆ ಒಂದು ದೊಡ್ಡ ರಸದಾನಿ ಇರತ್ತೆ. ಈ ಮೂರು ಪ್ರಾಣಿ ಕೋಶಗಳಲ್ಲಿ ಇರೋದಿಲ್ಲ. ಈ ಚಿತ್ರ ನೋಡಿದ್ರೆ ಗೊತ್ತಾಗುತ್ತೆ, ಒಂದು ಬೆಳೆದ ಸಸ್ಯಕೋಶದಲ್ಲಿ ಈ ಕೇಂದ್ರ ರಸದಾನಿ ಎಷ್ಟು ಜಾಗವನ್ನು ಆಕ್ರಮಿಸ್ಕೊಳ್ಳುತ್ತೆ ಅಂತ. ಸಾಮಾನ್ಯವಾಗಿ ಕೋಶದ ಶೇಕಡ ಎಪ್ಪತ್ತಕ್ಕಿಂತ ಹೆಚ್ಚು ಭಾಗ ಇದೇ ಇರುತ್ತೆ. ನಾವು ಇಷ್ಟೊತ್ತು ನೋಡಿದ್ದು ಸಂಕೀರ್ಣ ನಗರಗಳ ಹಾಗೆ ಇರೋ ಕೋಶಗಳನ್ನ. ಆದರೆ ಎಲ್ಲಾ ಕೋಶಗಳು ಇಷ್ಟು ಕಾಂಪ್ಲೆಕ್ಸ್ ಆಗಿರಲ್ಲ. ಕೋಶಗಳ ಪ್ರಪಂಚದಲ್ಲೇ ಒಂದು ದೊಡ್ಡ ವಿಭಜನೆ ಇದೆ. ಅದೇ ಪ್ರೋಕ್ಯಾರಿಯೋಟ್ಗಳು ಮತ್ತೆ ಯೂಕ್ಯಾರಿಯೋಟ್ಗಳು. ಈ ಟೇಬಲ್ ನೋಡಿ, ವ್ಯತ್ಯಾಸಗಳು ಎಷ್ಟು ಕ್ಲಿಯರ್ ಆಗಿ ಕಾಣಿಸುತ್ತೆ. ಮೊದಲಿಗೆ ಸೈಜ್ ನೋಡಿ. ಪ್ರೋಕ್ಯಾರಿಯೋಟಿಕ್ ಕೋಶಕ್ಕೆ ಹೋಲಿಸಿದರೆ ಯೂಕ್ಯಾರಿಯೋಟಿಕ್ ಕೋಶಗಳು ಎಷ್ಟು ದೊಡ್ಡದಿವೆ. ಆಮೇಲೆ ಅತಿ ಮುಖ್ಯವಾದದ್ದು ನ್ಯೂಕ್ಲಿಯಸ್. ಯೂಕ್ಯಾರಿಯೋಟಿಕ್ ಕೋಶಗಳಲ್ಲಿ, ಅಂದ್ರೆ ನಮ್ಮ ಕೋಶಗಳಲ್ಲಿ, ಡಿಎನ್ಎಗೆ ಒಂದು ಭದ್ರವಾದ ಮನೆ ಇದೆ, ಅದೇ ನ್ಯೂಕ್ಲಿಯಸ್. ಆದರೆ ಬ್ಯಾಕ್ಟೀರಿಯಾದಂತಹ ಪ್ರೋಕ್ಯಾರಿಯೋಟ್ಗಳಲ್ಲಿ ಡಿಎನ್ಎಗೆ ಅಂತ ಪ್ರತ್ಯೇಕ ಕೋಣೆ ಇರಲ್ಲ. ಕೊನೆಗೆ ಈ ಕಣದಂಗಗಳು. ಯೂಕ್ಯಾರಿಯೋಟಿಕ್ ಕೋಶಗಳು ಮೈಟೋಕಾಂಡ್ರಿಯಾದಂತಹ ಬೇರೆ ಬೇರೆ ಫ್ಯಾಕ್ಟರಿಗಳನ್ನು ಹೊಂದಿವೆ. ಆದರೆ ಪ್ರೋಕ್ಯಾರಿಯೋಟಿಕ್ ಕೋಶಗಳು ತುಂಬಾನೇ ಸಿಂಪಲ್. ಎಲ್ಲ ಸಂಕೀರ್ಣ ನಗರದಂತಹ ಕೋಶಗಳು ಎಲ್ಲಿಂದ ಬರ್ತವೆ? ಅವು ಮೊದಲೇ ಇದ್ದ ಕೋಶಗಳಿಂದ ಕೋಶ ವಿಭಜನೆ ಅನ್ನೋ ಒಂದು ಪ್ರಕ್ರಿಯೆ ಮೂಲಕ ಹುಟ್ಕೊಳ್ತವೆ. ಇದು ನಮ್ಮನ್ನ ಒಂದು ಕೊನೆಯ ಆಳವಾದ ಪ್ರಶ್ನೆಗೆ ತಂದಿಲ್ಲಿಸುತ್ತೆ. ಹೇಗೆ ಒಂದು ಪುಟ್ಟ ಒಂದೇ ಒಂದು ಕೋಶ ಮತ್ತೆ ಮತ್ತೆ ವಿಭಜನೆಗೊಂಡು ಒಂದೊಂದು ಕೋಶವೂ ಬೇರೆ ಬೇರೆ ಕೆಲಸ ಮಾಡೋಕೆ ಶುರು ಮಾಡಿ ಇಡೀ ಜೀವಿಯನ್ನೇ ರೂಪಿಸುತ್ತೆ? ಇದು ನಿಜಕ್ಕೂ ಜೀವದ ಅತ್ಯಂತ ಚಿಕ್ಕ ಕೋಣೆಯಲ್ಲಿ ಅಡಗಿರುವ ಒಂದು ದೊಡ್ಡ ಅದ್ಭುತ.